ಸಂಸತ್ಗೆ ನುಗ್ಗಿ ಕೋಲಾಹಲ ಸೃಷ್ಟಿಸಿದ್ದ ದುಷ್ಕರ್ಮಿಗಳು ನಿನ್ನೆ ಬಲೆಗೆ ಬಿದ್ದಿದ್ರು ನಿಜ. ಆದ್ರೆ ಅದೇ ಆರೋಪಿ ಬೆಂಗಳೂರಿನಲ್ಲೇ ಓದಿದ್ದ ಅನ್ನೋದು ಗೊತ್ತಾಗಿದೆ. ಬೆಂಗಳೂರಿನ ಕಾಲೇಜಿನಲ್ಲೇ ಇಂಜಿನಿಯರಿಂಗ್ ಕಲ್ತಿದ್ದು ಹತ್ತಾರು ಸ್ನೇಹಿತರನ್ನ ಹೊಂದಿದ್ದಾನೆ. ಇದರ ನಡುವೆ ಪಾಸ್ ಕೊಟ್ಟಿದ್ದ ಸಂಸದ ಪ್ರತಾಪ್ ಸಿಂಹ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರು ಬೀದಿಗಿಳಿದಿದ್ರು.
लोगों के लिए भी हैं।
ಕೋಲಾಹಲ, ಆತಂಕ, ಆಕ್ರೋಶ ಒಂದೇ ಒಂದು ಕ್ಷಣದಲ್ಲಿ ಎಲ್ಲವೂ ಆಗಿತ್ತು. Lok Sabha ಗೆ ನುಗ್ಗಿದ್ದ ದುರುಳರು ಕಲರ್ ಸ್ಪ್ರೇ ಮಾಡುತ್ತಾ ದೇಶವನ್ನ ತಲ್ಲಣ ಮಾಡಿದ್ರು. ಅದೇ ಆರೋಪಿಗಳು ಇಂದು ಖಾಕಿ ವಶವಾಗಿದ್ದಾರೆ. ವಿಷಯ ಅಂದ್ರೆ ಆರೋಪಿ ಮನೋರಂಜನ್ ಬೆಂಗಳೂರಿನಲ್ಲೇ ಓದಿದ್ದ, ಅರ್ಧ ದಾರಿಯಲ್ಲೇ ಕಾಲೇಜಿನಿಂದ ಕಾಲು ಹೊರಗಿಟ್ಟಿದ್ದ ಅನ್ನೋದು ಇಂದು ಬಯಲಾಗಿದೆ.
ಇಲ್ಲ, ಟೂ ತೌಸಂಡ್ ಏಯ್ಟೀನಲ್ಲಿ ಜಾಯ್ನ್ ಆಗಿ ಟೂ ಇಯರ್ಸಲ್ಲೇ ಡ್ರಾಪ್ ಆಗಿದ್ದಾನೆ.
ಬೆಂಗಳೂರಿನಲ್ಲೇ ಇಂಜಿನಿಯರಿಂಗ್ ಓದಿದ್ದ ಮನೋರಂಜನ್ ಅರ್ಧ ದಾರಿಯಲ್ಲೇ ಇಂಜಿನಿಯರಿಂಗ್ ಶಿಕ್ಷಣಕ್ಕೆ ಗುಡ್ ಬೈ. ಅಭೇದ್ಯ ಕೋಟೆಯನ್ನ ಭೇದಿಸಿ ನಿನ್ನೆ Lok Sabha ಗೆ ನುಗ್ಗಿದ್ದ ಮನೋರಂಜನ್ ಹಾಗೂ ಸಾಗರ್ ಶರ್ಮಾ ಕೋಲಾಹಲವನ್ನೇ ಸೃಷ್ಟಿಸಿದ್ರು. ನಿನ್ನೆ ಖಾಕಿ ಬಲೆಗೆ ಬಿದ್ದಿದ್ದ ಇಬ್ಬರನ್ನ ಏಳು ದಿನ ಪೊಲೀಸ್ ಕಸ್ಟಡಿಗೆ ನೀಡಲಾಗಿದೆ. ಮೈಸೂರು ಮೂಲದ ಮನೋರಂಜನ್ ಬೆಂಗಳೂರಿನಲ್ಲೇ ಓದಿದ್ದ ಅನ್ನೋ ವಿಚಾರ ಬಯಲಾಗಿದೆ. ವಿವಿಪುರಂ ಬಳಿ ಇರುವ ಬೆಂಗಳೂರು ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ವ್ಯಾಸಂಗ ಮಾಡಿದ್ದಾನೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಇಲ್ಲಿ ಬಿಇ ಓದಿದ್ದಾನೆ. ಬೆಂಗಳೂರಿನಲ್ಲೂ ಈತನಿಗೆ ಸಾಕಷ್ಟು ಸ್ನೇಹಿತರಿದ್ದು ಅವರಿಂದಲೂ ಪೊಲೀಸರು ಮಾಹಿತಿ ಕಲೆ ಹಾಕ್ತಿದ್ದಾರೆ. ಇನ್ನು ಬಿಇ ಪೂರ್ಣಗೊಳಿಸದ ಮನೋರಂಜನ್ ಡ್ರಾಪ್ಔಟ್ ವಿದ್ಯಾರ್ಥಿ ಅಂತ ಕಾಲೇಜ್ ಪ್ರಿನ್ಸಿಪಾಲ್ ಮಾಹಿತಿ ನೀಡಿದ್ದಾರೆ. ಆತನ ಹಿನ್ನೆಲೆ ಬಗ್ಗೆ ನಮಗೆ ಗೊತ್ತಿಲ್ಲ, ಉಪನ್ಯಾಸಕರು ಆ ಬಗ್ಗೆ ಮಾಹಿತಿ ಕಲೆ ಹಾಕ್ತಿದ್ದಾರೆ ಅಂತ ಹೇಳಿದ್ರು.
ಇಲ್ಲ, ಟೂ ತೌಸಂಡ್ ಏಯ್ಟೀನಲ್ಲಿ ಜಾಯ್ನ್ ಆಗಿ ಟೂ ಇಯರ್ಸಲ್ಲೇ ಡ್ರಾಪ್ ಆಗಿದ್ದಾನೆ. ಅವ್ನು ಯಾವುದೂ ಕ್ಲಾಸಸ್ಗೂ ಸರಿಯಾಗಿ ಬಂದಿಲ್ಲ, ಯಾವುದು ಸಬ್ಜೆಕ್ಟ್ಸನ್ನು ಏನು ಕ್ಲಿಯರ್ ಮಾಡಿಲ್ಲ. ನಾವು ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಹೆಚ್ಚಿನ ಮಾಹಿತಿ ಕಲೆ ಹಾಕಿ ಏನಾದ್ರು ವಿಷಯ ತಿಳಿಸಿದ್ರೆ ನಿಮಗೆ ತಿಳಿಸ್ತೀನಿ.
ಸಂಸದ ಪ್ರತಾಪ್ ಸಿಂಹ ವಿರುದ್ಧ ಕೈಪಡೆ ಆಕ್ರೋಶ. ರಸ್ತೆ ತಡೆ ನಡೆಸಲು ಮುಂದಾಗ್ತಿದ್ದಂತೆ ಕಾರ್ಯಕರ್ತರು ವಶಕ್ಕೆ.
ಬಂಧಿಸಿ ಬಂಧಿಸಿ.
ಮನೋರಂಜನ್ ಹಾಗೂ ಸಾಗರ್ ಶರ್ಮಾ Lok Sabha ಗೆ ಎಂಟ್ರಿ ಕೊಟ್ಟಿದ್ದೆ ಸಂಸದ ಪ್ರತಾಪ್ ಸಿಂಹ ನೀಡಿದ್ದ ಪಾಸ್ನಿಂದ. ಹೀಗಾಗಿ ಪ್ರತಾಪ್ ಸಿಂಹ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರು ಆಕ್ರೋಶಗೊಂಡಿದ್ದಾರೆ. ರೇಸ್ ಕೋರ್ಸ್ ರಸ್ತೆಯಲ್ಲಿರುವ ಕಾಂಗ್ರೆಸ್ ಕಚೇರಿಯಲ್ಲಿ ಪ್ರತಿಭಟನೆ ನಡೆಸಿದ ಕೈಪಡೆ ಬಳಿಕ ರಸ್ತೆ ತಡೆ ನಡೆಸಲು ಮುಂದಾದರು. ಈ ವೇಳೆ ಅಲರ್ಟ್ ಆದ ಪೊಲೀಸರು ಕಾಂಗ್ರೆಸ್ ಕಾರ್ಯಕರ್ತರನ್ನ ವಶಕ್ಕೆ ಪಡೆದರು.
ಯಾವ ಒಬ್ಬ ಬಿಜೆಪಿ ನಾಯಕನು ಇದ್ರ ಬಗ್ಗೆ ಟೀಕೆ ಮಾಡ್ತಾ ಇಲ್ಲ. ಯಾಕೆ ಮೌನಕ್ಕೆ ಶರಣಾಗಿದ್ದೀರ? ನಕಲಿ ದೇಶಭಕ್ತರು ಯಾರಾದ್ರೂ ಈ ದೇಶದಲ್ಲಿದ್ರೆ ಅವರು ಬಿಜೆಪಿ ಅವರು ಅಂತ ಇದು ಬಹಿರಂಗ ಆಗಿದೆ. ಕೂಡಲೇ ಇದರ ಸತ್ಯಾಂಶನ ದೇಶ ಜನತೆಗೆ ತಿಳಿಸ್ಬೇಕು.
ಸಂಸತ್ಗೆ ನುಗ್ಗಿ ಇಡೀ ದೇಶವನ್ನೇ ತಲ್ಲಣ ಮಾಡಿರುವ ಆರೋಪಿ ಬೆಂಗಳೂರಿನಲ್ಲೇ ಓದಿದ್ದ ಅನ್ನೋದು ಬಯಲಾಗಿದೆ. ಆತ ಇಲ್ಲಿ ಯಾರ್ಯಾರ ಜೊತೆ ಸಂಪರ್ಕದಲ್ಲಿದ್ದ ಅನ್ನೋ ಬಗ್ಗೆ ಪೊಲೀಸರು ಮಾಹಿತಿ ಕಲೆ ಹಾಕ್ತಿದ್ದಾರೆ.
ಮಾಲ್ತೇಶ್ ಜಗ್ಗಿನ್ ಜೊತೆ ವಿನಯ್ ಕುಮಾರ್ ಕಾಶಪ್ಪನವರ್, ಟಿವಿ ನೈನ್, ಬೆಂಗಳೂರು.